ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಏನು ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇದು ಹಬ್ಬದ ಕೆಲವೊಂದು ಬಟ್ಟೆಗಳು ಕಟಿಂಗ್ಸು ವಿಡಿಯೋ ಮಾಡ್ಕೊಂಡಿದ್ದೆ, ಕೆಲವೊಂದು ಸ್ಟಿಚ್ ಆಗಿರೋದು ವಿಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಬಟ್ಟೆ ಕೊಟ್ಟಿರೋದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಕೆಲವು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮತ್ತು ಕಟಿಂಗ್ಸು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬ್ಯುಸಿ ಇದ್ದಿದ್ದರಿಂದ. ಎಷ್ಟು ಯಾವ್ದು ನಾನು ಮಾಡ್ಕೊಂಡಿದ್ದೀನಿ ವೀಡಿಯೋಸ್ ಕಟಿಂಗ್ಸ್ದು ಸ್ಟಿಚಿಂಗ್ಸ್ದು ಅಷ್ಟು ಮಾತ್ರ ನಾನು ವಿಡಿಯೋ ಹಾಕೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದನ್ನೆಲ್ಲ ನಾನು ಗೌನ್ ಹೊಲಿಯೋಕ್ಕೋಸ್ಕರ ಸೀರೆಗಳನ್ನು ಇಟ್ಕೊಂಡಿದ್ದೀನಿ, ಕಟಿಂಗ್ಸ್ದೆಲ್ಲ ತೋರಿಸ್ತೀನಿ. ಈಗ ಮೊದಲನೇದಾಗಿ ನಾನು ಒಂದೊಬ್ಬರು ಡಿಸೈನ್ನಾಗಿ ಬೇಕು ಅಂತ ಹೇಳಿದರು, ಬ್ಯಾಕ್ ನೆಕ್ ಯಾವ ರೀತಿ ಡಿಸೈನ್ ಮಾಡ್ತೀನಿ ಅಂದ್ರೆ ವಿಡಿಯೋ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲನೇದಾಗಿ ನಾನು ಲೈನಿಂಗ್ ಪೀಸನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಯಾವುದೇ ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಬಾರ್ದು ಮೊದಲಿಗೆ. ಫಸ್ಟ್ ಯಾವುದೇ ಬ್ಲೌಸ್ ಆಗಿದ್ರೂ ಲೈನಿಂಗ್ ಪೀಸೇ ಕಟ್ ಮಾಡ್ಕೊಬೇಕು. ಇದು ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದಿದ್ದು, ಅವ್ರಿಗೆ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅನ್ ಅನ್ನೋಕ್ಕೋಸ್ಕರ ಇದೇ ಬ್ಲೌಸು ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ ಬ್ಲೌಸ್ ಇದು. ಮತ್ತು ಅವ್ರದ್ದು ಅಳತೆ ಬಂದು ಒಂಬತ್ತಿದೆ, ನಾನು ಹನ್ನೆರಡು ಒಂಬತ್ತು ಹನ್ನೊಂದು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಬ್ಲೌಸ್ ಆಗಲಿ ಕಂಕಳಿಂದ ಕಾಜಾಪಟ್ಟಿವರೆಗೂ ತಗೊಳ್ಬೇಕಾಗತ್ತೆ ಮೆಜರ್ಮೆಂಟು. ಅಗಲ ಬಂದು ಹನ್ನೆರಡು ಇಟ್ಕೊಳ್ತಾ ಇದ್ದೀನಿ ನಾನು. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾವು ಯಾವ ರೀತಿ ಕಟಿಂಗ್ಸ್ ಮಾರ್ಕ್ ಮಾಡ್ಕೊಳ್ತೀವಿ, ಯಾವ ರೀತಿ ನಾವು ಕಟಿಂಗ್ಸ್ ಮಾಡ್ತೀವಿ ಬಟ್ಟೆನ ಅನ್ನೋದನ್ನು ಗೊತ್ತಾಗುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತು ಬ್ಯಾಕ್ ಸೈಡ್ ಮೆಜರ್ಮೆಂಟು ಉದ್ದ ಬಂದು ಹದಿನಾಲ್ಕೂವರೆ ಇದೆ, ನಾನು ಹದಿನಾಲ್ಕು ಹದಿನಾಲ್ಕಿದೆ, ನಾನು ಹದಿನೈದು ಇಟ್ಕೊಳ್ತಾ ಇದ್ದೀನಿ. ಭುಜದ ಹತ್ರ ಒಂದು ಅರ್ಧ ಇಂಚು, ಕೆಳಗಡೆ ಪಟ್ಟಿ ಹತ್ರ ಒಂದು ಅರ್ಧ ಇಂಚು ಸ್ಟಿಚ್ ಹೋಗುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಹದಿನೈದು ಇಂಚು ಇಟ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ ಬಂದು ಎರಡು ಇಂಚಿದೆ. ನೆಕ್ಕು ಎರಡು ಇಂಚಿದೆ, ಮತ್ತು ಇದು ಒಂದು ಎರಡು ಇಂಚಿದೆ.
ಈ ರೀತಿ ನಾನು ಶೇಪ್ ಕಟ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ಬಂದು ಅಲ್ಲಿಂದ ಅಲ್ಲಿಗೆ ಒಂದು ಎರಡು ಇಂಚು, ಇದು ಎರಡು ಇಂಚು ಗ್ಯಾಪ್ ಈ ರೀತಿ ಕೊಟ್ಕೊಂಡು ಅಲ್ಲೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಇದು ಉದ್ದ ಎಷ್ಟಿದೆ ನೋಡ್ಕೊಳ್ತೀನಿ. ಉದ್ದ ಒಂದು ಐದು ಇಂಚಿದೆ, ನಾನು ಆರು ಇಂಚ್ ಇಟ್ಕೊಳ್ತಾ ಇದ್ದೀನಿ. ನಾನು ಈ ಡಿಸೈನ್ ಬ್ಲೌಸು ಸ್ಟಿಚ್ಚು ಯಾವ ರೀತಿ ಬರುತ್ತೋ, ಅವ್ರ ಫಿಟ್ಟಿಂಗ್ ಹೇಗಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ಅವರಿಗೆ ಈ ಡಿಸೈನ್ ಇಷ್ಟ ಆಗಿದೆಯಂತೆ, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೂ ಇದೆ ಅಂತ ಹೇಳಿದ್ರು. ತುಂಬ ಖುಷಿಯಾಯಿತು. ನಾವು ಸ್ಟಿಚ್ ಮಾಡಿರೋ ಬಟ್ಟೆನ ಚೆನ್ನಾಗಿದೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ ಅಂತ ನಮಗೂ ಸ್ಟಿಚ್ ಮಾಡೋಕ್ಕೂ ಒಂಥರ ಹುಮ್ಮಸ್ಸು ಸಿ ಅನ್ಕೋಬೋದು. ಚೆನ್ನಾಗಿ ಹೊಲಿ ಇನ್ನೂ ಚೆನ್ನಾಗಿ ಹೊಲಿಬೇಕು ಬಹುದು ಅಂತ ಅನಿಸುತ್ತೆ. ಇದು ಕಂಕ್ಳು ಬಂದು ಒಂದು ಐದು ಐದೂವರೆ ಇಟ್ಕೊಂಡಿದ್ದೀನಿ. ಭುಜ ಬಂದು ಒಂದು ಮೂರು ಇಂಚ್ ಇಟ್ಕೊಂಡಿದ್ದೀನಿ, ಮೂರುವರೆ ಇದೆ. ಇದು ಶೇಪು ಬ್ಯಾಕ್ ಸೈಡ್ದು ಒಂದು ಮುಕ್ಕಾಲು. ಮತ್ತು ಕಂಕ್ಳು ಎಷ್ಟಿದೆ ಸುತ್ತಳತೆ ನೋಡ್ಕೊಳ್ತಾ ಇದ್ದೀನಿ. ಅದು ಒಂದು ಏಳಿದೆ, ಏಳುವರೆ ಇದೆ. ಎರಡು ಎರಡು ಅಲ್ಲಿಂದ ಇಲ್ಲಿಗೆ ಎರಡು ಇಂಚು, ಮತ್ತು ಇಲ್ಲಿಂದ ಈ ರೀತಿ ನಾವು ಕ್ರಾಸಾಗಿ ತೊಗೊಳ್ಬೇಕು ಈ ರೀತಿ. ಮತ್ತು ಆರು ಇಂಚಿದೆ, ಎರಡು ಇಂಚು ಸ್ಟಿಚ್ಚಿಗೆ. ಮತ್ತು ಬ್ಯಾಕ್ ಸೈಡ್ ಸುತ್ತಳತೆ ಬಂದು ಹತ್ತು ಇಟ್ಕೊಂಡು ಒಂಬತ್ತಿದೆ, ಉದ್ದ ಬಂದು ಹದಿನೈದಿದೆ. ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ನೀಟಾಗಿ ಮೆಸರ್ಮೆಂಟ್ ತೊಗೊಂಡು ಲೈನಿಂಗ್ ಬಟ್ಟೆನ ಅಳತೆ ಕೊಟ್ಟಿರ್ತಾರಲ್ಲ ಆ ಬ್ಲೌಸಿಂದ ನೀಟಾಗಿ ನಾವು ಕಟ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನಮ್ಮ ಕಟಿಂಗ್ಸೇ ಸರಿ ಇಲ್ಲ ಅಂದರೆ ಬ್ಲೌಸು ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಕಟಿಂಗ್ಸ್ ಮಾತ್ರ ಎರಡೆರಡು ಸಲ ನೋಡ್ಕೊಂಡು ನಾವು ಮೆಸರ್ಮೆಂಟ್ ಮಾಡಿಕೊಂಡ್ರೆ ಉತ್ತಮ ಅಂತ ನಾನು ಅಂದ್ಕೊಳ್ತೀನಿ.
ಈ ರೀತಿ ನೆಕ್ ಡಿಸೈನ್ ಹೇಳಿದರು ಬ್ಯಾಕ್ ಸೈಡು, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಪೈಪಿಂಗ್ ಕೊಟ್ಟು ಅಲ್ಲೊಂದು ಡೋರಿ ಕೊಟ್ಟು ಸ್ಟಿಚ್ ಮಾಡೋದು ಚೆನ್ನಾಗಿ ಬಂದಿದೆ. ಈಗ ಬ್ಯಾಕ್ ಸೈಡ್ ಆಯಿತು, ಫ್ರಂಟ್ ಕಡೆದು ಕಟ್ ಮಾಡ್ಕೊಳ್ತೀನಿ. ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಹನ್ನೆರಡು ಮುಕ್ಕಾಲಿದೆ, ನಾನು ಹದಿಮೂರು ಇಟ್ಕೊಳ್ತಾ ಇದ್ದೀನಿ ಉದ್ದ ಬಂದು. ಮತ್ತು ನೆಕ್ ಉದ್ದ ಐದೂವರೆ ಆರಿದೆ, ಆರು ಆರೂವರೆ ಇದೆ, ನಾನು ಏಳು ಇಟ್ಕೊಳ್ತಾ ಇದ್ದೀನಿ. ಅಲ್ಲಿ ಕ್ರ್ಯಾಸ್ ತಗೊಳ್ತೀವಲ್ಲ, ಅಲ್ಲೊಂದು ಇಂಚು ಇದು ನೆಕ್ ಕಡೆದ್ದು ಉದ್ದ ಬಂದು ನೆಕ್ಕದು ಏಳುವರೆ ಏಳು ಇಂಚು, ಮೇಲ್ಗಡೆ ಬ ಇದ್ರದ್ದು ಎರಡು ಇಂಚಿದೆ, ಇದು ಶೇಪ್ ತಕ್ಕೊಳ್ತೀನಿ. ಮತ್ತು ಇದು ಐದೂವರೆ ಇದೆ, ಐದೂವರೆ ಇದು ಒಂದು ಶೇಪಿಗೆ ಮುಂದೆ ಶೇಪಿಗೆ ಕಾಲು ಇಂಚಷ್ಟೇ ಸಾಕು. ಮತ್ತು ಇಲ್ಲಿ ಬೆಲ್ಟ್ ಪಟ್ಟಿ ಕೂರಿಸ್ಬೇಕಲ್ಲ ಕ್ರಾಸಾಗಿ, ಅದು ಒಂದೂವರೆ ಇಂಚು, ಒಂದೂವರೆ ಇಂಚಿಂದ ಇಲ್ಲಿಗೆ ಮೂರುವರೆ ಇಂಚು, ಮೂರುವರೆ ಇಂಚಿಂದ ಎರಡೂವರೆ, ಮತ್ತು ಇದು ಮಧ್ಯ ಎರಡೂವರೆ. ಈ ರೀತಿ ನಾವು ಶೇಪ್ ತಗೊಳ್ಬೇಕು. ಈ ಮೆಥಡಲ್ಲಿ ಕಟ್ ಮಾಡಿಕೊಂಡ್ರೆ ಮಾತ್ರ ಬ್ಲೌಸು ನೀಟಾಗಿ ಬರುತ್ತೆ ಅಂತ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಮಾಡೋದು ಇದೇ ರೀತಿಯೇ, ನಾನು ಕಲ್ತಿದ್ದು ಇದೇ ರೀತಿಯೇ. ಕೆಲವೊಂದು ಬ್ಲೌಸ್ಗಳ್ನ ಸ್ಟಿಚ್ಚು ಮಾಡಿದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕಟಿಂಗ್ಸು ವಿಡಿಯೋ ಮಾಡೋಕ್ಕಾಗಿಲ್ಲ. ಕೆಲವೊಂದು ಮಾತ್ರ ಕಟಿಂಗ್ಸ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಟಿಚ್ದು ಅಷ್ಟೇ, ಯಾಕಂದರೆ ತುಂಬ ಬ್ಯುಸಿ ಇತ್ತು ಮನೆ ಕೆಲಸ, ಬಟ್ಟೆ ಸ್ಟಿಚ್ ಮಾಡೋದು ಎಲ್ಲ. ಈಗ ಫ್ರಂಟ್ ಕಡೆದು ಕಟಿಂಗ್ಸ್ ಆಯಿತು. ಮತ್ತು ನೆಕ್ಸ್ಟ್ ಬಂದು ತೋಳು, ಇದು ಕ್ರಾಸಾಗಿ ಬೆಲ್ಟ್ ಪಟ್ಟಿ ಇದು ಮಾಡ್ತೀವಲ್ಲ, ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಇದು ಆಯಿತು. ನೆಕ್ಸ್ಟ್ ತೋಳು ನಾವು ಕಟ್ ಮಾಡ್ಕೊಳ್ಳೋಣ. ತೋಳು ಕಡೆ ಎಷ್ಟು ಮೆಜರ್ಮೆಂಟ್ ಇದೆ ನೋಡ್ಕೊಳ್ಳೋಣ.
ಮೀಡಿಯಮ್ ಆಗಿರೋದ್ರಿಂದ ಬಟ್ಟೆ ಯಾವುದು ಅಡ್ಜಸ್ಟ್ಮೆಂಟ್ ಇಲ್ಲ, ಆರಾಮಾಗಿ ಹೊಲಿಬೋದು, ಬೇಜಾರೇ ಆಗಲ್ಲ. ಯಾಕಂದರೆ ಬಟ್ blouse with bill blouse piece ತುಂಬ ಚೆನ್ನಾಗಿ ಬಟ್ಟೆ ಇತ್ತು, ಮತ್ತು ಲೈನಿಂಗ್ ಪೀಸನ್ನು ಕರೆಕ್ಟಾಗಾಯಿತು, ಅಡ್ಜಸ್ಟ್ಮೆಂಟ್ ಮಾಡೋದೇ ಇಲ್ಲ. ಉದ್ದ ಬಂದು ಇವ್ರದ್ದು ಹನ್ನೊಂದು ಇಂಚಿದೆ. ತೋಳು ನಾನು ಹನ್ನೊಂದುವರೆ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಅರ್ಧ ಇಂಚು ಸ್ಟಿಚ್ ಹೋಗುತ್ತಲ್ಲ ಅನ್ನೋಕ್ಕೋಸ್ಕರ. ಭುಜದ ಹತ್ರ ನೆರಿಗೆ ಬೇಕು ಅಂತ ಹೇಳಿದರು, ಹಂಗಾಗಿ ಅಲ್ಲಿ ಒಂದು ಮೂರು ಮೂರು ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಮುಂದ್ಗಡೆ ಸೈಡು ಅಲ್ಲಿ. ಇನ್ನು ಸುಮಾರು ಕೆಲವು ಸೊ ವೀಡಿಯೋಸ್ ಇದ್ದಾವೆ, ಅದು ಒಂದೊಂದಾಗಿ ಹಾಕ್ತೀನಿ. ಯಾಕಂದರೆ ನನಗೂ ವೀಡಿಯೋಸ್ ಹಾಕೋಕ್ಕೂ ಟೈಮ್ ಇರಲಿಲ್ಲ, ಯಾಕಂದರೆ ಎಡಿಟ್ ಎಲ್ಲ ಮಾಡಬೇಕಾಗಿತ್ತಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ವಿಡಿಯೋ ಯೂಟ್ಯೂಬಿಗೆ ಅಪ್ ಹಾಕೋಕ್ಕೂ ಆಗಲಿಲ್ಲ. ಈಗ ಒಂದೊಂದೇ ವಿಡಿಯೋ ನಾನು ಮಾಡ್ಕೊಂಡಿರೋದನ್ನು ವಿಡಿಯೋ ಹಾಕ್ತಾಯಿದ್ದೀನಿ. ಈ ರೀತಿ ತೋಳು, ಇದು ನೆರಿಗೆಗೋಸ್ಕರ ಈ ರೀತಿ ತೊಗೊಂಡಿದ್ದೀನಿ. ನಾನು ಈ ಬ್ಲೌಸ್ ಸ್ಟಿಚ್ ಮಾಡೋರಿಗೆ ವಿಡಿಯೋ ಕಳಿಸಿ ಅಂತ ಹೇಳಿದ್ದೀನಿ, ನೋಡೋಣ. ವಿಡಿಯೋ ಕಳಿಸಿದ್ರೆ ಆ ವಿಡಿಯೋನೂ ಸಹ ನಾನು ಹಾಕ್ತೀನಿ. ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಅವ್ರಿಗೆ ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ನೋಡಬೇಕು, ನೋಡಿಲ್ಲ. ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಾದರೂ ವಿಡಿಯೋ ಕಳಿಸಿದ್ರೆ ಆ ವಿಡಿಯೋನೂ ಸಹ ಹಾಕಿದ್ದೀನಿ, ಹಾಕ್ತೀನಿ. ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈಗ ನಾನು ಮೇನ್ ಬಟ್ಟೆ ಮೇಲೆ ನಾನು ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಇಟ್ಟು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಲೈನ್ಸ್ ನೋಡ್ಕೊಬೇಕು. ಇದು ಬಾರ್ಡ್ರೆಲ್ಲ ತೊಳೆದು ಹಿಂಗೆ ಅಡ್ಡಡ್ಡ ಇದೆ, ನಮ್ಗೆ ಯಾವ ರೀತಿ ತೋಳಿಗೆ ಬಾರ್ಡ್ರ್ ಸಿಗುತ್ತೆ ಅನ್ನೋದನ್ನು ನೋಡಿ ನೀಟಾಗಿ ಕಟ್ ಮಾಡ್ಕೊಬೇಕು. ನಾವು ಹೆಂಗೆ ಬೇಕು ಹಂಗೆ ನೋಡ್ಕೊಳ್ದೆ ಸ್ವಲ್ಪ ಕಟ್ ಮಾಡಿದ್ರು ಸುಮ್ಮನೆ ಬಾರ್ಡ್ರೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ಯಾವ ರೀತಿ ನಮಗೆ ಲೈನ್ಸ್ ಬೇಕು ಅನ್ನೋದನ್ನು ನೋಡ್ಕೊಂಡು ನಾವು ಕಟ್ ಮಾಡ್ಕೊಬೇಕು. ಇದು ಬಾರ್ಡ್ರು ಅಡ್ಡಡ್ಡ ಇರೋದ್ರಿಂದ ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಬ್ಯಾಕ್ ಪಾರ್ಟ್ದು ಮೇನ್ ಬಟ್ಟೆ ಮತ್ತು ಇದು ಕಟಿಂಗ್ಸ್ ಆಯಿತು. ನೆಕ್ಸ್ಟ್ ಈಗ ಫ್ರಂಟ್ ಕಡೆದು, ಫ್ರಂಟ್ ಇಲ್ಲ ತೋಳ್ದು ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ತೋಳು ಅಡ್ಡಡ್ಡ ಬಂದಿದೆಯಲ್ಲ, ಫಸ್ಟು ಬ್ಯಾಕ್ ಮಾಡಿಕೊಂಡು ತೋಳು ಕಟ್ ಮಾಡಿಕೊಂಡು ಇರೋ ಬಟ್ಟೆನ ಅಡ್ಜಸ್ಟ್ ಮಾಡಿ, ಅಂದರೆ ಇರೋ ಬಟ್ಟೆನ ನಾವು ಯಾವ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಲ್ಲ, ಹಂಗಾಗಿ ತೋಳಿಗೆ ಬಾರ್ಡ್ರ್ ಇದೆಯಲ್ಲ ಅದು ಆ ಕಡೆ ಈ ಕಡೆ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಫಸ್ಟು ಬ್ಯಾಕ್ ಕಟ್ ಮಾಡಿ ತೋಳು ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಎರಡನೇ ಸತಿ ಆಮೇಲೆ ಫ್ರಂಟ್ ಕಡೆದು ಕಟ್ ಮಾಡ್ಕೊಳ್ತೀನಿ. ತೋಳ್ದಾಯಿತು. ಈಗ ಫ್ರಂಟ್ ಕಡೆದು ಇವಾಗ ಈ ರೀತಿ ಹೆಂಗೆಂಗೋ ಇರುತ್ತಲ್ಲ ಬಟ್ಟೆನ ನಾವು ಯಾವ ರೀತಿನ ಒಂದೇ ಸಮ ಬರಬೇಕು, ಅದು ಲೈನ್ಸ್ ಇದೆಯಲ್ಲ ಬ್ಲೌಸಿಗೆ ಅದು ನೀಟಾಗಿ ಒಂದೇ ಸಮ ಬರಬೇಕಲ್ಲ ಅನ್ನೋಕ್ಕೋಸ್ಕರ ನೋಡಿಕೊಂಡು ನಾವು ಬ್ಲೌಸನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಹೆಂಗೆ ಬೇಕಂಗೆ ಲೈನಿಂಗ್ ಬಟ್ಟೆನ ಇಟ್ಕೊಂಡ್ರೆ ಆ ಬ್ಲೌಸಲ್ಲಿರೋ ಲೈನಿಂಗ್ಸ್ ಎಲ್ಲ ಹೆಂಗೆಂಗೋ ಬರುತ್ತೆ, ಅದು ಹಾಕ್ಕೊಳ್ಬೇಕಾದ್ರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ. ನಾನು ಲೈನ್ಸ್ ಬ್ಯಾಕು ಫ್ರಂಟು ತೋಳು ಒಂದೇ ಸಮ ಬರಲಿ ಅನ್ನೋಕ್ಕೋಸ್ಕರ ಈ ರೀತಿ ಇಟ್ಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲೆಫ್ಟ್ ಕಡೆದು ಕಟಿಂಗ್ಸ್ ಆಯಿತು, ಮತ್ತು ರೈಟ್ ಕಡೆದು ರೈಟ್ ಸೈಡ್ ಕಡೆದು. ಇವ್ರು ಯಾವ ಡಿಸೈನು ಹೇಳಿದರು ಆ ಫೋಟೋನು ಹಾಕ್ತೀನಿ, ನಾನು ಅದೇ ಡಿಸೈನ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇವಾಗ ಈ ಪೀಸ್ ಎಲ್ಲ ಸ್ವಲ್ಪನೂ ವೇಸ್ಟ್ ಮಾಡದೆ ಇಟ್ಕೊಂಡಿರ್ತೀನಿ, ಯಾಕಂದರೆ ಅದಕ್ಕೆ ಅಡ್ಜಸ್ಟ್ ಮಾಡಿ ಹೊಲಿಬೇಕಲ್ಲ ಇದು ಬೆಲ್ಟ್ ಪಟ್ಟಿಗೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಬೆಲ್ಟ್ ಪಟ್ಟಿ ನಾವು ಕಟ್ ಮಾಡಬೇಕಾದ್ರೆ ಬರೀ ಮಾರ್ಕ್ ಪೀಸ್ ಹುಡ್ಕೋದೇ ಆಗಿಬಿಡುತ್ತೆ. ಆಗ್ತಾನೆ ಇಟ್ಟಿರ್ತೀವಿ, ಪುನಃ ಆ ಕಡೆ ಈ ಕಡೆ ಆಗಿಬಿಡುತ್ತೆ, ಅದು ಹುಡುಕ್ತಾನೇ ಇರಬೇಕಾಗುತ್ತೆ. ಉದ್ದ ಬದು ಬೆಲ್ಟ್ ಪಟ್ಟಿ ಉದ್ದ ನಾಲ್ಕು ಇಂಚು, ಮತ್ತು ಮಧ್ಯೆ ಗ್ಯಾಪು ಐದೂವರೆ, ಮತ್ತು ಈ ಕಡೆ ಸೈಡು ಐದೂವರೆ. ಈ ರೀತಿ ಮಾಡಿಕೊಂಡ್ರೆ ಶೇಪ್ ಎಲ್ಲ ನೀಟಾಗಿ ಬರುತ್ತೆ, ಬೆಲ್ಟ್ ಪಟ್ಟಿನೂ ನೀಟಾಗಿ ಕಾಣಿಸುತ್ತೆ. ಬೆಲ್ಟ್ ಪಟ್ಟಿನೂ ರೆಡಿ ಆಯಿತು. ಇದು ಕಟಿಂಗ್ಸ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇತ್ತು, ಹಾಗಾಗಿ ಬರೀ ಕಟಿಂಗ್ಸ್ ಮಾತ್ರ ತೋರಿಸ್ತೀನಿ. ಸ್ಟಿಚ್ ಆದಮೇಲೆ ಬ್ಲೌಸ್ ಮಾತ್ರ ತೋರಿಸ್ತೀನಿ. ಅವರು ಸಹ ಅವ್ರಿಗೆ ಫಿಟ್ಟಿಂಗ್ ಆಗಿರೋದು ತೋರಿಸ್ತಾರಂತೆ, ಅದು ವಿಡಿಯೋ ಹಾಕ್ತೀನಿ. ಈ ರೀತಿ ನಾನು ಕಟ್ಟಿಟ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ಬ್ಲೌಸ್ ಕಟಿಂಗ್ಸ್ ವಿಡಿಯೋ ಹಾಕ್ತೀನಿ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.